ಕೊಡಗಿನಲ್ಲಿ ಧಾರಾಕಾರ ಮಳೆ ಮುಂದುವರೆದಿದೆ. ದೋಣಿಕಡವು ಗ್ರಾಮದಲ್ಲಿ ಪ್ರವಾಹದ ಭೀತಿ ಆವರಿಸಿದೆ. ಕೊಡಗಿನಲ್ಲಿ ಮುಂದುವರೆದ ಮಳೆ, ದೋಣಿಕಡವು ಗ್ರಾಮದಲ್ಲಿ ಪ್ರವಾಹದ ಭೀತಿ ಎದುರಾಗಿದೆ. ಬೇಂಗೂರು ಕೂಡಕಂಡಿ ಪೈಸಾರಿ ರಸ್ತೆ ಸಂಪರ್ಕವನ್ನ ಕಡಿದುಕೊಂಡಿದೆ. ರಸ್ತೆ ಮೇಲೆ ಹರಿದು ಬಂದ ಕಾವೇರಿ ಪ್ರವಾಹ. ಮಳೆ ಮತ್ತಷ್ಟು ಹೆಚ್ಚಾದರೆ ಪ್ರವಾಹದ ಆತಂಕ ಇದೆ. ಎಪ್ಪತ್ತು ಕುಟುಂಬಗಳಿಗೆ ದಿಗ್ಬಂಧನದ ಆತಂಕ ಎದುರಾಗಿದೆ. ನಮ್ಮ ಪ್ರತಿನಿಧಿ ಗೋಪಾಲ್ ಸೋಮಯ್ಯ ಈ ಕುರಿತು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಕೊಡಗು ಜಿಲ್ಲೆಯಲ್ಲಿ ಕಳೆದ ಮೂರು ದಿನಗಳಿಂದ ಅಬ್ಬರಿಸ್ತಾ ಇರೋ ವರುಣನಿಂದಾಗಿ ಜನಜೀವನ ಅಕ್ಷರಶಃ ತತ್ತರಿಸಿ ಹೋಗಿದೆ. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ, ಗದ್ದೆ ಬಯಲುಗಳು ಜಲಾವೃತ ಆಗಿದೆ, ಬಹಳಷ್ಟು ಮನೆಗಳು ಕುಸಿದಿದೆ, ವಿದ್ಯುತ್ ವ್ಯವಸ್ಥೆ ಕೂಡ ಸಂಪೂರ್ಣ ಕುಸಿತ ಆಗಿದೆ. ಇನ್ನು ಗ್ರಾಮೀಣ ಪ್ರದೇಶ ಅಂತೂ ಸಂಪೂರ್ಣ ಕತ್ತಲಲ್ಲಿ ಮುಳುಗಿ ಹೋಗಿದೆ. ಅದೇ ರೀತಿ ಕೆಲವೊಂದು ಗ್ರಾಮಗಳು, ಈ ಹೊಳೆ ಬದಿಯಲ್ಲಿರುವಂತಹ ಗ್ರಾಮಗಳು ಜಲಾವೃತ ಆಗಿರೋ, ಅವರ ರಸ್ತೆಗಳು ಜಲಾವೃತ ಆಗಿರೋದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಇದು ಚೇರಂಬಾಣೆ ಸಮೀಪದ ಮಡಿಕೇರಿ ತಾಲೂಕಿನ ಚೇರಂಬಾಣೆ ಸಮೀಪದ ದೋಣಿಕಡವು ಎಂಬ ಒಂದು ಪ್ರದೇಶ. ಇದನ್ನು ದೋಣಿಕಡವು ಅಂತ ಯಾಕೆ ಹೇಳ್ತಾರೆ ಅಂತಂದರೆ, ಪುರಾತನ ಕಾಲದಿಂದಲೇ ಇಲ್ಲಿ ದೋಣಿಯ ಮೂಲಕನೇ ಮಳೆಗಾಲದಲ್ಲಿ ಮೂರು ತಿಂಗಳು ದೋಣಿಯನ್ನೇ ಈ ಜನ ಅವಲಂಬಿಸಿದ್ದಾರೆ. ಈ ದೋಣಿಯ ಮೂಲಕನೇ ಇಲ್ಲಿ ದಾಟಬೇಕು. ಇವಾಗ ಬೆಳಗಿನಿಂದ ಸ್ವಲ್ಪ ಮಳೆ ಕಡಿಮೆ ಇರೋದ್ರಿಂದ ಈಗ ಎಟ್ಲೆ ಇಲ್ಲಿ ಈ ರಸ್ತೆಯನ್ನು ನಡೆದು ಸಾಗುವಷ್ಟು ಒಂದು ಅನುಕೂಲ ಇದೆ. ಇನ್ನು ಮಳೆ ಜಾಸ್ತಿ ಆದಂತಹ ಸಂದರ್ಭದಲ್ಲಿ ಈ ಸಂಪೂರ್ಣ ಪ್ರದೇಶ ಇದು ಸಮುದ್ರದಂತೆ ಭಾಸ ಆಗುತ್ತೆ. ಸುಮಾರು ನಲವತ್ತು ಐವತ್ತು ಅಡಿಯಷ್ಟು ನೀರು ಬರುತ್ತೆ. ಇಲ್ಲಿ ನಿನ್ನೆ ರಾತ್ರಿ ಕೂಡ ಒಂದು ಕ್ಷಿಪ್ರ ಪ್ರವಾಹ ಬಂದು ಇಲ್ಲಿ ಸಂಪೂರ್ಣವಾಗಿ ಬ್ಲಾಕ್ ಆಗಿತ್ತು. ಅಲ್ಲಿ ದೋಣಿ ಕೂಡ ಇರೋದನ್ನು ನೋಡ್ಬೋದು. ನಿನ್ನೆ ಇಡೀ ದಿನ ಅಲ್ಲಿ ದೋಣಿಯಲ್ಲಿ ಜನ ಈ ಕಡೆ ದಾಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಇನ್ನು ಮೂರು ತಿಂಗಳು ಮಳೆಗಾಲ ಇದೆ. ಇನ್ನು ಜೂನಲ್ಲಿ ಕೂಡ ಜೋರು ಮಳೆ ಬಂದಾಗ ಆ ಕಡೆ ಅಂದರೆ ಈ ದೋಣಿ ಕಡವನ್ನು ದಾಟಿ ಆ ಕಡೆ ಹೋದರೆ ಅಲ್ಲಿ ಕೂಡಕಂಡಿ ಪೈಸಾರಿ ಎಂಬ ಒಂದು ಪ್ರದೇಶ ಇದೆ. ಅಲ್ಲಿ ಎಪ್ಪತ್ತು ಕುಟುಂಬಗಳ ಮುನ್ನೂರಕ್ಕೂ ಅಧಿಕ ಜನ ವಾಸ ಮಾಡ್ತಾ ಇದ್ದಾರೆ. ಸುಮಾರು ಅರವತ್ತರಿಂದ ಎಪ್ಪತ್ತು ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಈ ವಿದ್ಯಾರ್ಥಿಗಳೆಲ್ಲರೂ ಕೂಡ ಪ್ರತಿ ವರ್ಷ ಹದಿನೈದು ದಿನ, ಇಪ್ಪತ್ತು ದಿನ ಅಥವಾ ತಿಂಗಳು, ಒಂದೊಂದು ತಿಂಗಳು ಕೂಡ ಶಾಲೆಗೆ ಹೋಗ್ಲಿಕ್ಕಾಗದೆ ಪರದಾಡುವಂತಹ ಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ. ಕಳೆದ ಬಹಳಷ್ಟು ವರ್ಷಗಳಿಂದ ಈ ಪ್ರದೇಶದಲ್ಲಿ ಒಂದು ರಸ್ತೆಯನ್ನು ಎತ್ತರಿಸಿಕೊಡಿ ಅಥವಾ ಒಂದು ಕನಿಷ್ಠ ಮಕ್ಕಳು ದಾಟಲಿಕ್ಕೆ ಅನುಕೂಲವಾಗ ಆಗುವ ಹಾಗೆ ಒಂದು ಸಣ್ಣ ಕಿರು ಸೇತುವೆ ಅಥವಾ ತೂಗು ಸೇತುವೆಯನ್ನು ನಿರ್ಮಾಣ ಮಾಡಿಕೊಡಿ ಅಂತ ಬಹಳಷ್ಟು ಮನವಿ ಮಾಡಿದ್ರು ಕೂಡ ಇಲ್ಲಿ ಜಿಲ್ಲಾಡಳಿತ ಆಗಲಿ ಸರ್ಕಾರ ಆಗಲಿ ಸ್ಪಂದನೆ ಮಾಡಿಲ್ಲ. ಏನಿದ್ರು ಮಳೆಗಾಲದಲ್ಲಿ ಮೂರು ತಿಂಗಳು ಒಂದು ದೋಣಿಯನ್ನು ಇಲ್ಲಿ ನಿಯೋಜನೆ ಮಾಡಿ ಕೈ ತೊಳ್ಕೊಳ್ಳುತ್ತೆ. ಜಿ ಜನರು ಕೂಡ ಜಿ ತಮ್ಮ ಜೀವನವನ್ನು ಅಪಾಯಕ್ಕೆ ಅಂದರೆ ಪಣಕ್ಕಿಟ್ಟು ಇಲ್ಲಿ ನದಿಯನ್ನು ದಾಟುವ ಸಾಹಸವನ್ನು ಮಾಡ್ತಾರೆ. ಈ ವರ್ಷ ಕೂಡ ಮತ್ತೆ ಅಂತಹದೇ ಒಂದು ಪರಿಸ್ಥಿತಿ ಬಂದಿದೆ. ಇನ್ನು ಮೂರು ತಿಂಗಳು ಈ ಜನರು ಆ ಒಂದು ದೋಣಿಯನ್ನು ನಂಬಿಕೊಂಡು ಇಲ್ಲಿ ನದಿ ದಾಟುವಂತಹ ಪರಿಸ್ಥಿತಿ ಬಂದಿದೆ. ಇನ್ನಾದರೂ ಸರ್ಕಾರ ಎಚ್ಚೆತ್ಕೊಂಡು ಇಲ್ಲಿ ಈ ಮೂರು ತಿಂಗಳು ಎನ್ ಡಿ ಆರ್ ಎಫ್ ಸಿಬ್ಬಂದಿ ಅಥವಾ ಅಗ್ನಿಶಾಮಕ ಸಿಬ್ಬಂದಿ ಅಂದರೆ ರಕ್ಷಣೆಗೆ ಭದ್ರತೆಗೆ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಆನಂತರ ಶಾಶ್ವತ ಪರಿಹಾರವಾಗಿ ಇಲ್ಲೊಂದು ಸೇತುವೆಯನ್ನು ನಿರ್ಮಾಣ ಮಾಡಬೇಕು ಅನ್ನೋದು ಈ ಗ್ರಾಮಸ್ಥರ ಒಂದು ಆಗ್ರಹ. ಕ್ಯಾಮರಾಮನ್ ನವೀನ್ ಜೊತೆ ಗೋಪಾಲ್ ಸೋಮಯ್ಯ, ಟಿವಿ ನೈನ್, ಕೊಡಗು.